ಹಾಯ್, ನಮಸ್ಕಾರ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಬೆಳಗ್ಗೆನೇ ಇವತ್ತು ಮೆಂತ್ಯ ಬಾತ್ ಮಾಡ್ತಾಯಿದ್ದೀನಿ. ಮೆಂತ್ಯ ಬಾತ್ಗೆ ಒಂದು ಸ್ವಲ್ಪ ಮೊಸರು ಬಜ್ಜಿ ಮಾಡ್ಕೊಳ್ಳೋಣ ಅಂತ ಮೊಸರಿಗೆ ಸ್ವಲ್ಪ ಈರುಳ್ಳಿ, ಟೊಮೆಟೊ ಹಾಗೆ ಕೊತ್ತಂಬರಿನ ಕಟ್ ಮಾಡಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸೊ ನಾನೇನು ಮೊಸರು ತಿನ್ನಲ್ವಲ್ಲ, ಹಾಗಾಗಿ ಅಮ್ಮ ಮತ್ತು ಅಜ್ಜಿ ತಮ್ಮಗೆ ಮಾತ್ರ ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪನೇ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ. ಇವತ್ತಿನ ನನ್ನ ಒಂದು ರೂಟೀನ್ ಹೇಗಿರುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ share ಮಾಡ್ತಿದ್ದೀನಿ. ಸೊ ಫಸ್ಟ್ ಟೈಮ್ ಏನಾದರೂ ನೋಡ್ತಿದ್ರೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಫಿಶ್ಶಿಗೆ ಫುಡ್ ಹಾಕ್ತಾಯಿದ್ದೀನಿ ಇವಾಗ. ನಮ್ಮನೇಲಿ ಐದು ಫಿಶ್ಗಳಿದೆ, gourami fish. So first shark ಇತ್ತು, ಅದು ಒಂದು ಮೂರು ವರ್ಷದವರೆಗೂ ಇತ್ತು, ಆಮೇಲೆ ಸತ್ತೋಯ್ತು. ಎಷ್ಟು ದೊಡ್ಡ ದೊಡ್ಡದಾಗಿದ್ವು ಗೊತ್ತಾ? ನಾಲ್ಕು ಫಿಶ್ಶು ಕೂಡ ಒಂದು ಸೆಕೆಂಡಿಗೆ ಒಂದು ಒಂದು ಅಂತ ಎಲ್ಲ ಕೂಡ ಸತ್ತೋದು ಒಟ್ಟಿಗೆನೆ. ಸೊ ಅದಾದಮೇಲಿಂದ ಬರೀ ಈ ಥರದ ಫಿಶ್ಗಳನ್ನೇ ತಂದು ಹಾಕ್ತಾಯಿದ್ದೀವಿ. ಆ್ಯಂಡ್ ನನಗೆ ಏನು ಆಸೆ ಅಂತಂದರೆ, ಫಿಶ್ಗಳಿಗೆ ನಾವೆಲ್ಲೋ ಸಮುದ್ರದಲ್ಲೇ ಇದ್ದೀವಿ ಅನ್ನೋ ಥರ ಫೀಲ್ ಆಗಬೇಕು, ಆ ಥರ ಫಿಶ್ ಟ್ಯಾಂಕ್ನ ಸೆಟಪ್ ಮಾಡಬೇಕು ಅಂತ ತುಂಬ ಇಷ್ಟ. ಫ್ಯೂಚರಲ್ಲಿ ಅದನ್ನು ಕೂಡ ಮಾಡಬೇಕು. ಇವಾಗ ಕುಕ್ಕರ್ ವಿಜಿಲ್ ಕೂಡ ಹಿಡ್ದಿದೆ. ಸೊ ನೀಟಾಗಿ ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಆ್ಯಕ್ಚುಲಿ ನನಗೆ ಕುಕ್ಕಿಂಗ್ ಮಾಡೋದಂದ್ರೇ ಒಂದು ಚೂರು ಇಷ್ಟ ಇಲ್ಲ. ಸೊ ಏನೋ ನನಗೆ ಏನು ಕೆಲಸ ಕೊಟ್ಟರು ಬೇಕಿದ್ರೆ ಮಾಡಿಬಿಡ್ತೀನಿ, ಬಟ್ ಅಡುಗೆ ಮಾಡೋದು ಅಂದರೆ ನನಗೆ ಸಖತ್ ಬೋರಿಂಗು. ಆದರೆ ಇವಾಗ ಇವಾಗ ತುಂಬ ರೆಸಿಪೀಸ್ನ ಟ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಕಿರಣ್ಗೆ ಬಾಕ್ಸ್ ಹಾಕಬೇಕು, ಜೊತೆಗೆ ಪಾಪುಗೂ ಕೂಡ ನಾನು ಔಟ್ಸೈಡ್ ಫುಡ್ ಕೊಡೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಹಾಗಾಗಿ ಅವಳಿಗೋಸ್ಕರನಾದರೂ ಒಂದು ಸ್ವಲ್ಪ ರೆಸಿಪೀಸು ಅದು ಇದು ಎಲ್ಲ ಟ್ರೈ ಮಾಡಬೇಕು. ಸೊ ಪಲಾವ್ ಕೂಡ ರೆಡಿಯಾಗಿದೆ. ಸೊ ಪರ್ಫೆಕ್ಟಾಗಿ ಮಾಡಿದ್ದೀನಿ. ಅಮ್ಮಂಗೆ ಬಾಕ್ಸು ಕೂಡ ಹಾಕ್ತೀನಿ. ಅಮ್ಮ ಮಾರ್ನಿಂಗ್ ಹೊತ್ತು ತಿನ್ಕೊಂಡು ಹೋಗಲ್ಲ, ಸೊ ಹಂಗಾಗಿ ಅವ್ರಿಗೂ ಕೂಡ ಬಾಕ್ಸಿಗೆ ಹಾಕ್ಬಿಟ್ಟು ನನ್ನ ತಮ್ಮನ ಹತ್ರ ಕೊಟ್ಟು ಕಳಿಸ್ತೀನಿ. ಇವಾಗ ಇವಾಗ ನನಗೆ ಒಂದು ಸ್ವಲ್ಪ ಕುಕ್ಕಿಂಗ್ ಮೇಲೆ ಇಂಟ್ರೆಸ್ಟ್ ಬರ್ತಾ ಇದೆ. ಮೊದಲಾದರೆ ನಾನು ಒಂದು ಸ್ವಲ್ಪ ಉಪ್ಪು ಖಾರ ಕಮ್ಮಿ ಆಗ್ತಾಯಿದೆ, ಇಲ್ಲಾಂದರೆ ಜಾಸ್ತಿ ಆಗ್ತಾಯಿದೆ. ಬಟ್ ಇವಾಗೆಲ್ಲ ಒಂದು ಸ್ವಲ್ಪ ಪರ್ಫೆಕ್ಟಾಗಿ ಹಾಕ್ತಾಯಿದ್ದೀನಿ. ಸೊ ಇದೇ ರೀತಿ ಇನ್ನೂ ಜಾಸ್ತಿ ಜಾಸ್ತಿ ರೆಸಿಪೀಸ್ನ ಟ್ರೈ ಮಾಡಿ ಎಲ್ಲ ಥರದ್ದು ರೆಸಿಪೀಸನ್ನು ಕೂಡ ಕಲ್ತ್ಕೊಳ್ಬೇಕು, ಹಾಗೆ ಸ್ನ್ಯಾಕ್ಸ್ನೂ ಕೂಡ ಕಲ್ತ್ಕೊಳ್ಬೇಕು. ನಾನು ಬಾಕ್ಸೆಲ್ಲ ರೆಡಿ ಮಾಡಿ ಆದಮೇಲೆ ನಾನು ಕೂಡ ಟಿಫನ್ ಮಾಡಿಕೊಂಡು ರೆಡಿಯಾಗಿ ಸೊ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಅಂದರೆ ಪಾಪಗೊಂದು ಸ್ವಲ್ಪ ಬಟ್ಟೆ ತೊಗೊಳ್ಬೇಕಿತ್ತು, ಹಾಗಾಗಿ ಬಂದ್ವಿ. ಇಲ್ಲೇ ವಿಜಯನಗರಿಗೆ ಬಂದಿದ್ದೀವಿ. ಸೊ ಎಲ್ಲೂ ದೂರ ಹೋಗಲಿಲ್ಲ, ಬಿಸಿಲು ಬರ ಇದೆ ಅಲ್ವಾ, ಹಾಗಾಗಿ ನಂದು ದುಪ್ಪಟ್ಟ ಹಾಕ್ಕೊಂಡು ಹೋಗಿದೆ ಶಾಲ್ನ, ಜಸ್ಟ್ ಅವಳಿಗೆ ಹಾಗೆ ತಲೆ ಮೇಲೆ ಹಾಕ್ತೆ ಬಿಸಿಲಿತ್ತು ಅಂತ ಹೇಳಿಬಿಟ್ಟು. ಇಲ್ಲಿ ಕೆಲವೊಂದಷ್ಟು ಬಟ್ಟೆಗಳನ್ನ ನೋಡಿದ್ವಿ. ಸೊ ಫ್ರಾಕಲ್ಲೆಲ್ಲ ಅವಳ ಸೈಜ್ ತೋರಿಸಿದ್ರು. ಅದರಲ್ಲಿ ಎಲ್ಲ ಫುಲ್ಲು ಫ್ಲವರ್ ಫ್ಲವರ್ ಇರೋ ಥರದ್ದು ಅಥವಾ ತುಂಬ ಗ್ರ್ಯಾಂಡಾಗಿ ಅಂದರೆ ಒಂಥರ ಜಿಗಿ ಜಿಗಿ ಅನ್ನೋ ಥರದ್ದಿತ್ತು. ಸೊ ನನಗೆ ಅದೆಲ್ಲ ಏನು ಅಷ್ಟು ಇಷ್ಟ ಆಗಲಿಲ್ಲ, ಯಾಕಂದ್ರೆ ಅವಳು ಬಾಯಲ್ಲಿ ಇಟ್ಕೊತಾ ಇರ್ತಾಳೆ, ಚಿನ್ನಾರಿ ಇದ್ದರೆ ಬಾಯಿ ಒಳಗಡೆ ಹೋಗೋದು ಆ ಥರ ಎಲ್ಲ ಆಗುತ್ತೆ ಅಂತ ಹೇಳಿ. ಸೊ ಈ ಒಂದು ಡ್ರೆಸ್ನ ಸೆಲೆಕ್ಟ್ ಮಾಡಿದ್ವಿ. ಇದೊಂಥರ ತುಂಬ ಸಿಂಪಲಾಗಿದೆ ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವಳಿಗೆ ಅಂತ ನಮಗೆ ಅನ್ನಿಸ್ತು. ಹಾಗೆ ಕಿರಣ್ ಇದು ನೋಡಿದ ತಕ್ಷಣ ಇಷ್ಟ ಆಯಿತು ಅವನಿಗೆ, ಸೊ ಇದು ತೊಗೊಂಬಿಡೋಣ ಅಂತ ಅಂದ. ಸರಿ ಅಂತೇಳಿ ಒಂದ್ಸಲ ಹಾಕಿ ನೋಡೋಕೆ ಕರೆಕ್ಟಾಗಿ ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀವಿ. ಆ್ಯಂಡ್ ಕೈ ಹತ್ರ ಒಂದು ಸ್ವಲ್ಪ ಅಂದರೆ ಫ್ರಿಲ್ ಇರೋ ಥರದ್ದೊಂದಿದೆ, ಅದೊಂದು ಸ್ವಲ್ಪ ಅವಳಿಗೆ ಉದ್ದ ಆಗುತ್ತೆ, ಅದನ್ನು ಒಂದು ಸ್ವಲ್ಪ ಸ್ಟಿಚ್ ಮಾಡಿಸ್ಕೊಳ್ಬೇಕು. ಅದರ್ವೈಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವಳಿಗೆ. ಅವಳು ಹಾಕಿದ್ಮೇಲೆ ನೋಡ್ಕೊತಾ ಇದ್ಲು ಬಟ್ಟೆನೇ ಸುಬ್ಬಿ.
ಚೆನ್ನಾಗಿದೆ. ಸೊ ಇದನ್ನು ತೊಗೊಂಡು ಮತ್ತೆ ಬೇರೆ ಕಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ, ಬೇರೆ ಎಲ್ಲಾದರೂ ಇನ್ನೊಂದು ಬಟ್ಟೆ ನೋಡೋಣ ಅಂತ. ಆ್ಯಕ್ಚುಲಿ ನಾನು ಆನ್ಲೈನಲ್ಲಿ ಸರ್ಚ್ ಮಾಡಿದೆ, ತುಂಬ ವೆರೈಟಿ ಆ್ಯಂಡ್ ತುಂಬ ಡಿಫ್ರೆಂಟಾಗಿರೋಂತಹ ಬಟ್ಟೆಗಳು ಅವೈಲೇಬಲ್ ಇದೆ ಪಾಪುಗೆ. ಆ್ಯಂಡ್ ನನಗಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು. ಆದರೆ ಏನಂದರೆ ನನಗನ್ಸೋದು, ಸೊ ಅವಳಿಗೆ ಇವಾಗ ಅದ್ರ ಮೇಲೆ ಅಷ್ಟೊಂದು ಇನ್ವೆಸ್ಟ್ ಮಾಡೋದು ಸರಿಯಲ್ಲ ಅಂತ. ಯಾಕಂದರೆ ನಾವು ಎತ್ಕೊಂಡಿರ್ತೀವಿ, ಆ ಡ್ರೆಸ್ ಕೂಡ ಅಷ್ಟು ಕ್ಲೀನಾಗಿ ಕಾಣಿಸಲ್ಲ. ಸೊ ಒಂದು ಸ್ವಲ್ಪ ಕೂತ್ಕೊಳ್ಳೋಂಗೆ ಅಥವಾ ನಿಂತ್ಕೊಳ್ಳೋಂಗೆ ಆದಮೇಲೆ ಆ ಥರ ಡ್ರೆಸ್ಗಳನ್ನೆಲ್ಲ ಹಾಕಿದ್ರೆ ಸೊ that ಅವಾಗ ನೀಟಾಗಿ ಕಾಣಿಸುತ್ತೆ ಡ್ರೆಸ್ಸು. ಆ್ಯಂಡ್ ಮುದ್ದಾಗಿ ಕೂಡ ಅಂದರೆ ಚೆನ್ನಾಗಿರುತ್ತೆ ಒಂಥರ ಓಡಾಡ್ತಿದ್ದಾಗ ನೋಡೋದಕ್ಕೆ. ಸೊ ನಾವು ಎತ್ಕೊಂಡಿರೋದ್ರಿಂದ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ ಡ್ರೆಸ್ ಅಂತ ನನಗನ್ಸುತ್ತೆ. ಹಾಗೆ ಜ್ಯೂಸ್ ಕುಡಿಯೋಣ ಅಂತ ಹೇಳಿಬಿಟ್ಟು ಸೈಡಿಗೆ ಹಾಕಿದ್ವಿ ಗಾಡಿ. ಹಾಗೆ ಒಂದು ಸ್ಯಾಂಡ್ವಿಚ್ ತೊಗೊಂಡು ಬಂದಿದ್ದ. ಸೊ ಅವಳು ಅದನ್ನು ಎತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಏನಾದರೂ ಸರಿ ಕಣ್ಣಿಗೆ ಕಾಣಿಸ್ಬಿಟ್ರೆ ಹೊಸದಾಗಿ ಅದನ್ನು ತೆಗೆದು ಅವಳು ಬಾಯಲ್ಲಿ ಹಾಕೊಂಡ್ಬಿಡ್ಬೇಕು, ಅಲ್ಲಿವರೆಗೂ ಅವಳಿಗೆ ಸಮಾಧಾನ ಇರಲ್ಲ. ಸೊ ಅದೇ ಪ್ರಯತ್ನ ಮಾಡ್ತಾ ಇದ್ದಾಳೆ ಇವಾಗ.
ಅವಳಿಂಗಂತ ಸಡನ್ನಾಗಿ ನೀನು ಎತ್ಕೊಳ್ಳೋದಲ್ಲ ಪ್ರಾಬ್ಲಮ್ಮು.
ಮತ್ತೆ ಕೇಳ್ತಾಳೆ ಅವಳು. ಮತ್ತೆ ಕೇಳ್ತಾಳೆ ಬಿಟ್ಟೆ ಹೆಂಗ್ ನೋಡ್ತಾಳೆ ನೋಡಲ್ಲಿ. ಹ್ಮ್ ಏನ್ ಗೊತ್ತು ನಿಂಗೆ? ಹ್ಞೂ ಅಂತ ಇದೆಯಾ?
ದೂರ ಹಾಕು ಕೈನ.
ಹೋಗ್ತ್ಯಾ?
ನಾನು ನನ್ನ ಮಗು ನಾಚಿಕೆ ಆಗ್ತೀನಿ.
ಆಹಾ, ಬಾಯಿ ಹತ್ರ ಹೋಗಿ ತಗೊಂಡೋಗ ಅವಳಿಗೆ.
ತಗೋ.
ಅಲ್ಲೇ ನೋಡ್ತಾಳೆ.
ಸ್ಯಾಂಡ್ವಿಚ್ ತಿಂದ್ಬಿಟ್ಟು ಹಾಗೆ ಒಂದು ಬಟರ್ ಜ್ಯೂಸು ಹಾಗೆ ಕಿರಣ್ ಒಂದು ಸೋಡಾ ತೊಗೊಂಡಿದ್ದ. ಸೊ ಕುಡಿದ್ಬಿಟ್ಟು ಅಲ್ಲಿಂದ ಮನೆಗೆ ಬಂದೆ. ಸೊ ಫ್ರಾಕು ನೋಡೋದಕ್ಕೆ ಈ ರೀತಿಯಾಗಿದೆ, ಚೆನ್ನಾಗಿದೆ. ಅವರಂದು ಒಂದು ವರ್ಷದವರೆಗೂ ಹಾಕ್ಬೋದು ಅಂತ ಹೇಳಿದ್ದಾರೆ, ಗೊತ್ತಿಲ್ಲ. ಬಟ್ ಅವಳೊಂದು ಸ್ವಲ್ಪ ಉದ್ದ ಇದ್ದಾಳೆ ಅಂತ ಅನ್ಸುತ್ತೆ ನನಗೆ. ಕೈಯ ಥರ ಈ ಥರ ಫ್ರಿಲ್ ಇದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅವಳು ನಾನು ರೆಡಿ ಮಾಡಿದ್ಮೇಲೆ ಹೆಂಗೆ ಕಾಣಿಸ್ತಾಳೆ ಏನು ಅಂತ ತೋರಿಸ್ತೀನಿ. ಹಾಗೆ ಇದೊಂದು ತೊಗೊಂಡ ಕಿರಣು. ಸೊ ಅವಳಿಗೆ ಇವಾಗ ಸರಿ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಲ್ಲ, ಮ ಬಟ್ಟೆ ಫುಲ್ಲು ಆಗಿಬಿಟ್ಟಿರುತ್ತೆ ಅವಳಿಗೆ ತಿನ್ನಿಸೋ ಅಷ್ಟರಲ್ಲಿ. ಹಾಗಾಗಿ ಅದು ನೋಡ್ತಾ ಇದ್ದೆ, ಅದು ಈ ಥರದ ಆನೆ ಇರೋದೊಂದು ನೋಡ್ದ ಅಂದ್ಬಿಟ್ಟು ಇದನ್ನೇ ತೊಗೊಂಡಿದ್ದಾನೆ. ನಾನು ಪ್ಲೇನ್ ಇರೋದು ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಇವಾಗ ಒನ್ ಓ ಕ್ಲಾಕ್ ಆಗಿದೆ. ಹೊರಗಡೆ ಹೋಗಿ ಬಂದ್ವಿ ಅಲ್ವಾ, ಸೊ ಸ್ವಲ್ಪ ಟೈಮ್ ಆಗಿಬಿಟ್ಟಿದೆ ಇವತ್ತು. ನಾರ್ಮಲಾಗಿ ಟ್ವೆಲ್ಗೆ ತಿನ್ನಿಸ್ಬಿಡ್ತೀನಿ ಸರಿ. ಇದು ಮನೇಲೇ ಮಾಡಿರೋದು ಸರಿನಾ, ಸೊ ಅಂಗಡಿಯಿಂದ ಯಾವುದೂ ನಾನು ತರಿಸಿಲ್ಲ, ಅಮ್ಮ ಮನೇಲೇ ಮಾಡಿರೋ ಸರಿ ಇದು. ಸೊ ರಾಗಿನ ನೆನೆಸ್ಬಿಟ್ಟು ಅದನ್ನು ಒಂದು ಸ್ವಲ್ಪ ಮೊಳಕೆ ಕಟ್ಟಿ ಆಮೇಲೆ ಅದನ್ನು ಮನೇಲೇ ಒಣಗಿಸ್ಬಿಟ್ಟು ಅದಾದಮೇಲೆ ಅದಕ್ಕೆ ಎರಡು ಬಾದಾಮಿ, ಗೋಡಂಬಿ ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆನ ಹಾಕಿ ಅದನ್ನು ಮಿಲ್ಲೇನು ಮಾಡಿಸ್ಲಿಲ್ಲ, ಮನೇಲೇ ಮಿಕ್ಸಿಗೆ ಹಾಕಿದ್ವಿ. ಯಾಕಂದರೆ ಜಾಸ್ತಿ ಏನು ಮಾಡಿಲ್ಲ. ಸೊ ಇದು ಸ್ಟಾರ್ಟಿಂಗ್ ಮಾಡ್ತಿರೋದಲ್ವ, ಸೊ ಹಾಗಾಗಿ ಯಾವುದೇ ಕಾಳುಗಳನ್ನ ಏನು ಕೂಡ ಹಾಕಿಲ್ಲ, ಬರೀ ರಾಗಿಯಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀವಿ. ಆ ಚಿಕ್ಕ ಸ್ಪೂನಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಪೌಡರ್ನ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ಸೊ ನೀರು ಎಷ್ಟು ಬೇಕಷ್ಟು ನೋಡಿಕೊಂಡು ಆಮೇಲೆ ಬೇಕಿದ್ರೆ ಹಾಕ್ಕೊಳ್ಬೋದು. ಗಂಟಾಗದೇ ಇರೋ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಗ್ಯಾಸ್ ಮೇಲೆ ಇಟ್ಕೊಂಡು ಈ ಥರ ಮತ್ತೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸೊ ಕೈ ಬಿಟ್ಬಿಟ್ರೆ ಅದು ಗಟ್ ಗಟ್ಟಿಯಾಗಿಬಿಡತ್ತೆ, ಜೊತೆಗೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊತಾ ಇರಬೇಕು. ಅದು ಒಂದು ಎರಡು ನಿಮಿಷ ಆದ ತಕ್ಷಣವೇ ಸೊ ಅದೇ ಗಟ್ಟಿ ಹಾಕ್ತಾ ಹೋಗುತ್ತೆ. ಸೊ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ಅಂದರೆ ಚೂರೇ ಚೂರು ಹಾಕ್ಕೊಳ್ತೀನಿ, ಜಾಸ್ತಿ ಹಾಕಲ್ಲ. ಸಣ್ಣ ಉಪ್ಪು ಬರುತ್ತಲ್ವ, ಅದರಲ್ಲೇ ಎರಡೇ ಎರಡು ಕಾಳಷ್ಟು ಉಪ್ಪು ಹಾಕ್ತೀನಿ. ಸೊ ಈ ಥರ ಆಗುತ್ತೆ. ಒಂದು ಈ ಕನ್ಸಿಸ್ಟೆನ್ಸಿಲಿ ಮಾಡ್ಕೊಳ್ತೀನಿ. ಸೊ ಡಾಕ್ಟರ್ ಹೇಳಿದೇನೆಂದರೆ ಹಾಲೇನಿದೆ ಅಲ್ವ, ಅದಕ್ಕಿಂತ ಇನ್ನೊಂದು ಸ್ವಲ್ಪ ಗಟ್ಟಿಗೆ ಮಾಡಿ ಸಾಕು ಅಂತ. ಸೊ ಈ ಕನ್ಸಿಸ್ಟೆನ್ಸಿಯಲ್ಲಿದೆ. ಆ್ಯಂಡ್ ಇದಕ್ಕೆ ಒಂದೇ ಒಂದು ಡ್ರಾಪಷ್ಟು ತುಪ್ಪನ ಹಾಕ್ತಾಯಿದ್ದೀನಿ, ಯಾಕೆಂತಂದರೆ ಈ ಮೋಷನ್ ಪ್ರಾಬ್ಲಮ್ ಆಗಬಾರ್ದು ಪಾಪುಗೆ ಅಂತ ಹೇಳಿಬಿಟ್ಟು. ಸೊ ಒಂದು ಸ್ವಲ್ಪ ತುಪ್ಪನ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತೀನಿ. ಅವಳಿಗೆ ತಿನ್ನಿಸ್ಬೇಕಾದ್ರೆಲ್ಲ ಫುಲ್ ಬಟ್ಟೆ ಮಾಡ್ಕೊತಾ ಇದ್ಲು. ಸೊ ಬಾಯಿ ಹತ್ರ ಇರ್ತಿತ್ತಲ್ವ, ಅದನ್ನು ಕೈಯಲ್ಲೆಲ್ಲ ಎಳ್ಕೊಂಬಿಟ್ಟು ಫುಲ್ ಬಟ್ಟೆಗೆಲ್ಲ ಒರೆಸ್ಕೊತಾ ಇದ್ಲು. ಸೊ ಇದು ತೊಗೊಂಡು ಬಂದಿರೋದು ಒಂದು ಸ್ವಲ್ಪ ಯೂಸ್ ಆಗಿದೆ ಅಂತ ಹೇಳ್ಬೋದು.
ಆನೆ ಆನೆ ಆನೆ. ಪಾಪು ತಗೋ. ಹಂಗೆ ಮಾಡಬಾರ್ದು, ನತ್ತಿಗೆ ಇರುತ್ತೆ ಬೇಬಿ.
ಊರಲ್ಲಿ ಮಾಡಾರ ಅವ್ರು ಮಾಡಾರ, ನಾನಾಗ ನಾನು ಮಾಡಿದ್ರೆ ಮಾಡೋದು.
ಅವಳು ಎಷ್ಟು ತಿಂತಾಳೆ ಅಷ್ಟು ಮಾತ್ರ ತಿನ್ನಿಸ್ತೀನಿ. ಸೊ ಜಾಸ್ತಿ ಫೋರ್ಸ್ ಎಲ್ಲ ಮಾಡಿ ತಿನ್ಸೋದಕ್ಕೆ ಹೋಗಲ್ಲ. ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ನೀರನ್ನ ಕುಡಿಸ್ತೀನಿ. ನೀರು ಕುಡಿಯೋದು ಅಂದ್ರೇ ಅವಳಿಗೆ ಸಖತ್ ಇಷ್ಟ. ಸೊ ಎಷ್ಟು ಕುಡಿಸಿದ್ರು ಸುಮ್ಮನೆ ಕುಡಿತಾ ಇರ್ತಾಳೆ.
No no no, I said no no no.
ಎಂಥದ್ದು ಕಟ್ಟೆಯಿಂದ ಅದೇನೋ ಕಟ್ಟೆಯಿಂದ ಎರ್ಮಣ್ಣಲ್ವೇ ಅದು ಎರ್ಮಣ್ಣಿಗೆ ಗದ್ದೆಗೆ ಮಣ್ಣು ಹೊಡಿಸ್ತಾ ಇದಾರಂತೆ ಇಲ್ಲಿ ತಗೊಂಡಾರಲ್ಲ ಈಗ ಅದಕ್ಕೆ.
ಬಿಡು, ಸ್ಪೂನ್ ಬಿಡು, ಬಿಡು ಪಾಪು. ಗುಡ್ಗಲ್ಲಲ್ವಾ, ಗುಡ್ಗಲ್ಲಲ್ಲ ನೀನು.
ಪಾಪುಗೂ ಸರಿಯೆಲ್ಲ ತಿನ್ಸಾದ್ಮೇಲೆ ನಾನು ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಇಬ್ಬರು ಕೂಡ ಮಲಗಿದ್ವಿ. ಅದಾದಮೇಲೆ ಒಂದು ಸ್ವಲ್ಪ ಫೋಟೋಸ್ ತೆಗೆಯೋಣ ಅಂದ್ಕೊಂಡೆ, ಪಾಪುಗೆ ತುಂಬ ದಿನ ಆಗಿತ್ತು ಅಂತ ಹೇಳಿಬಿಟ್ಟು. ಈ ಥರ ಒಂದು ಕ್ರೀಮ್ ಕಲರ್ ಬಟ್ಟೆ ಇತ್ತು, ಸೊ ಅದನ್ನು ನಾನು ಈ ಥರ ಇಟ್ಕೊಳ್ತಾ ಇದ್ದೀನಿ, ಲೈಕ್ ಬಟರ್ಫ್ಲೈ ಥರ. ಆ್ಯಂಡ್ ಬ್ಯಾಕ್ಗ್ರೌಂಡಿಗೆ ಬ್ಲ್ಯಾಕ್ ಕಲರ್ನ ಯೂಸ್ ಮಾಡಿದ್ದೀನಿ. ಅವಳು ಮಲ್ಕೊಂಡಿದ್ಲು ಇನ್ನು. ಸೊ ಅಷ್ಟೊತ್ತಿಗೆ ನಾನು ಒಂದು ಸ್ವಲ್ಪ ಲವ್ ಬರ್ಡ್ಸ್ಗೆ ಫುಡ್ ಹಾಕ್ಬಿಟ್ಟು ಗಿಡಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತೀನಿ. ಇದು ಹೊಸ ಲವ್ ಬರ್ಡ್ಸು, ಹಳೇದಿತ್ತಲ್ವ ಅದು ಲಕ್ಕಿ ರಿಯೋ ಎರಡು ಕೂಡ ಸತ್ತೋಯ್ತು. ವೈಟ್ ತೊಗೊಂಡು ಬಂದು ಒನ್ ಇಯರ್ ಆಯಿತು. ಎಲ್ಲೋ ಇವಾಗ ರೀಸೆಂಟಾಗಿ ಒಂದು ಫೋರ್ ಫೈವ್ ಮಂತ್ಸ್ ಆಗಿದೆ ಅನ್ಸುತ್ತೆ ತೊಗೊಂಡು ಬಂದು. ಸೊ ಎರಡು ಕೂಡ ಚೆನ್ನಾಗಿ ಪೇರ್ ಆಗಿದೆ.
ಪಾಪುದು ಫೋಟೋಶೂಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ಎಲ್ಲ ಕೇಳ್ತಾ ಇದ್ರಿ ಬಟ್ಟೆ ಹೇಗೆ ಸುತ್ತಿದ್ದು ಅಂತ. ಸೊ ಆಲ್ರೆಡಿ share ಮಾಡಿದ್ದೀನಿ, ಮತ್ತೆ ಇದೇ ವಿಡಿಯೋದಲ್ಲಿ share ಮಾಡ್ಕೊಳ್ತೀನಿ, ಯಾಕಂದರೆ ಮತ್ತೆ ಕೇಳ್ತಾ ಇದ್ರಿ ಅಂತ ಹೇಳಿ. ಸೊ ವೇಲ್ನ ಈ ಥರ ಎರಡು ಫೋಲ್ಡ್ ಮಾಡ್ಕೊಂಬಿಟ್ಟು ಅದನ್ನು ಈ ಥರ ಸುತ್ಕೊಳ್ತಾ ಇದ್ದೀನಿ ಅವಳಿಗೆ. ಸೊ ನಾರ್ಮಲಾಗಿ ಸೀರೆ ಉಟ್ಕೊಬೇಕಾದ್ರೆ ಸುತ್ಕೊತೀವಲ್ವ, ಅದೇ ರೀತಿಯೇ ಎರಡು ರೌಂಡ್ ಈ ಥರ ಸುತ್ಕೊಂಡ್ಬಿಟ್ಟು ಮತ್ತೆ ಕೆಳಗಡೆಯಿಂದ ತೆಗ್ದು ಮೇಲ್ಗಡೆ ನಾರ್ಮಲಾಗಿ ಸೆರಗು ಹಾಕ್ತೀವಲ್ವ, ಅದೇ ರೀತಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟ್ ಒಂದು ಎರಡು ಮೂರು ವಿಡಿಯೋ ಕೇಳ್ತಾ ಇದ್ರಿ ಹೇಗೆ ಸುತ್ತೋದು ಅಂತ ಹೇಳಿ, ಅದಕ್ಕೋಸ್ಕರ ಮತ್ತೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಈ ಥರ ಹಾಕ್ತಾಯಿದ್ದೀನಿ. ನಾರ್ಮಲಾಗಿ ಇನ್ನೊಂದು ರೆಡ್ ಕಲರ್ದು ಮಾಡಿದ್ದೆ ಅಲ್ವಾ, ಅದನ್ನು ತೋರಿಸಿದ್ದೀನಿ. ಇದನ್ನು ತೋರಿಸಿರ್ಲಿಲ್ಲ, ಹಂಗೆ ಎಕ್ಸ್ಪ್ಲೇನ್ ಮಾಡಿದ್ದೆ ಅಷ್ಟೇ. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ಸೊ ಈ ಥರ ನಾನು ಹಾಕ್ಕೊಂಡಿದ್ದಿದ್ದು ಪರ್ಪಲ್ ಕಲರ್ ಯಾವುದು ಫೋಟೋ ಹಾಕಿದ್ನಲ್ವ ಅದಕ್ಕೆ. ಸೊ ಅದು ಫೋಟೋಶೂಟ್ ವೀಡಿಯೋ ಇದೆ ನನ್ನ ಚಾನಲಲ್ಲಿ, ಹೋಗಿ ಚೆಕ್ ಮಾಡಿ. ಸೊ ಇವಾಗ ನಾನು ತೆಗೆಯೋದಕ್ಕೆ ಅಂತ ಹೇಳಿಬಿಟ್ಟು ಈ ಥರ ಫುಲ್ ನೀಟಾಗಿ ಸುತ್ಕೊಳ್ತಾ ಇದ್ದೀನಿ. ರೆಡ್ ಕಲರ್ ತೆಗೆದಿದ್ದೆ ಅಲ್ವಾ, ಸೊ ಅದಕ್ಕೆ ಇದೇ ರೀತಿಯೇ ಸುತ್ಕೊಂಡಿದ್ದಿದ್ದು. ಸುತ್ತೋದಕ್ಕೆ ಅಂತ ಹೇಳಿಬಿಟ್ಟು ಏನು ಸ್ಪೆಷಲಾಗಿ ನಾನೇನು ಮಾಡಲ್ಲ, ನಾರ್ಮಲಾಗಿ ಜಸ್ಟ್ ಅವಳದು ಬಾಡಿ ಕವರ್ ಆಗಬೇಕು ಅಷ್ಟೇ. ಸೊ ಆ ಥರ ಹೆಂಗೆ ಬೇಕು ಹಂಗೆ ರ್ಯಾಂಡಮಾಗಿ ಸುತ್ಕೊಳ್ತೀನಿ ಅಷ್ಟೇ. ಸೊ ನಾನು ಹಿಂದೆಗಡೆ ಮಾಡಿದ್ನಲ್ವ ಬಟರ್ಫ್ಲೈ ಥರದ್ದು, ನೋಡಿ ಅದನ್ನೆಲ್ಲ ಫುಲ್ ಆಲ್ರೆಡಿ ಅವಳು ಎಳೆದು ಗಬ್ಬಿಡಿಸಿದ್ದಾಳೆ. ಸೊ ಅದಕ್ಕೆ ಇವಾಗ ಇವಾಗ ನನಗೆ ಫೋಟೋಸ್ ತೆಗಿಯೋಕ್ಕೆ ಬೇಜಾರಾಗ್ತಾಯಿದೆ, ಯಾಕಂದರೆ ಮಾಡಿರ್ತೀನಿ ಎಲ್ಲ ಎಳೆದಾಕ್ತಾಳೆ. ಸೊ ಮತ್ತೆ ಸುಮ್ಮನೆ ಮಾಡಿದ್ದು ವೇಸ್ಟು, ಕಷ್ಟಪಟ್ಕೊಂಡು ಅಂತ ಅನ್ನಿಸ್ಬಿಡುತ್ತೆ ನನಗೆ. ಸೊ ಮತ್ತೆ ಅವಳನ್ನ ಮಲಗಿಸ್ಬಿಟ್ಟು ಈ ಥರ ನೀಟಾಗಿ ರೆಡಿ ಮಾಡ್ಕೊಳ್ತಿದ್ದೀನಿ. ಆ್ಯಂಡ್ ಇನ್ನೂ ಎಷ್ಟೊಂದು ಫೋಟೋಸ್ ತೆಗಿಬೇಕು ಅಂತ ಅಂದ್ಕೊಳ್ತಿದ್ದೀನಿ, ಯಾಕೋ ಆಗ್ತಾನೇ ಇಲ್ಲ ತೆಗಿಯೋದಕ್ಕೆ. ಸೊ ಕೆಲವೊಂದಷ್ಟು ಆಲ್ರೆಡಿ ತೆಗ್ದಿದ್ದೀನಿ, ಅದನ್ನು ಎಡಿಟ್ ಮಾಡಿಲ್ಲ, ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಈ ಥರ ಕಾಣಿಸ್ತಿದೆ. ಆ ಕ್ರೀಮ್ ಕಲರ್ ಬಟ್ಟೆ ಮೇಲೆ ಇನ್ನೂ ಸ್ವಲ್ಪ ಫ್ಲವರ್ಸ್ ಅದನ್ನೆಲ್ಲ ಹಾಕ್ಬಿಟ್ಟು ತೆಗೆದಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರ್ತಿತ್ತು ಅಂತ ಅನ್ನಿಸ್ತು. ಬಟ್ ಇವಳು ಅದನ್ನೆಲ್ಲ ಎಳ್ದು ಎಳ್ದು ಹಾಕ್ತಾಯಿದ್ಲು ಅಂತ ಅಂದ್ಬಿಟ್ಟು ಬರೀ ಹಾಗೆ ಒಂದು ಸ್ವಲ್ಪ ಫೋಟೋಸ್ ತೆಗೆದ್ಬಿಟ್ಟು ಸುಮ್ಮನೆ ಅದೇ, ಜಾಸ್ತಿ ಏನು ನಾನು ಮಾಡೋದಕ್ಕೆ ಹೋಗಲಿಲ್ಲ. ಬಟ್ ಇದು ಚೆನ್ನಾಗಿತ್ತು. ಬಟರ್ಫ್ಲೈ ಒಂದು ಸ್ವಲ್ಪ ಚಿಕ್ಕದಾಗಿ ಮಾಡಿದ್ದಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು ಅಂತ ಅನಿಸುತ್ತೆ. ಬಟ್ ಫೋಟೋಸ್ ಎಲ್ಲ ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ.
ಕಂದ, ಹಾಯ್ ಸಾಮಿ, ಹಾಯ್.
ಫೋಟೋಸ್ ಈ ಥರ ಬಂದಿದೆ. ಹಾಗೆ ನನಗೆ ಫೋನ್ ಏನಾಗಿದೆ ಅನ್ನೋ ಗೊತ್ತಿಲ್ಲ, ಫೋಟೋಸ್ ಎಲ್ಲ ಬ್ಲರ್ ಬ್ಲರ್ ಬರ್ತಿದೆ. ಸೊ ಹಂಗಾಗಿ ಅದಕ್ಕೊಂದು ಬೇಜಾರು ತೆಗೆಯೋದಕ್ಕೂ ನನಗೆ. ವೀಡಿಯೋ ಚೆನ್ನಾಗಿ ಬರುತ್ತೆ, ಬಟ್ ಫೋಟೋ ಏನೋ ಒಂಥರ ಬ್ಲರ್ ಅನ್ನಿಸ್ತಿದೆ ನನಗೆ. ಸೊ ಅದಾದಮೇಲೆ ಅವಳಿಗೆ ಕೂಡ ಡ್ರೆಸ್ ಎಕ್ಸ್ಚೇಂಜ್ ಮಾಡಿದೆ. ಈ ರೆಡ್ ಕಲರ್ ಡ್ರೆಸ್ ಹಾಕಿದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಡ್ರೆಸ್ ಅವಳಿಗೆ.
ಮಾಮ್ ಆ್ಯಂಡ್ ಡ್ಯಾಡ್ ಅಂತ ಹಾಕ್ಕೊಂಡಿದ್ದೀರಾ ನೀವು ಡ್ರೆಸ್ನ? ಕ್ಯೂಟಿ ಪಾಯ್. ಅಳ್ಬಾರ್ದು, ಅಳ್ಬಾರ್ದು, ಅಳಬಾರ್ದು ಬೇಬಿ. ಬೋಕಿ ತಕ್ಬಾರ್ದು ಡ್ರೆಸ್ಸಲ್ಲಿ, ಮಮ್ಮ ಪೆಟ್ಟು ಕೊಡ್ತಾಳೆ.
ಹಾಗೆ ನನ್ನ ಗಿಡದಲ್ಲಿ ಕೆಲವೊಂದಷ್ಟು ಹೂವು ಬಿಟ್ಟಿದೆ, ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದರದ್ದು ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಇದು ಎರಡು ಕೂಡ ಪೆಂಟಾಸ್ ಹೂವು, ಪಿಂಕ್ ಕಲರೇ, ಬಟ್ ಸ್ವಲ್ಪ ಕಲರ್ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಇಲ್ಲಿ ಒಂದು ಜಿರೇನಿಯಂ ಬಿಟ್ಟಿತ್ತು. ಸೊ ಇದನ್ನು ಸುಮ್ಮನೆ ಹಾಗೆ ಸಿಕ್ಸಿದ್ದೆ, ಬಟ್ ಚೆನ್ನಾಗಿ ಬಂದಿದೆ. ಮೂರ್ನಾಲ್ಕು ವೆರೈಟಿ ಇತ್ತು ಜಿರೇನಿಯಮಲ್ಲಿ, ಎಲ್ಲ ಹಾಳಾಗಿದೆ.
ಸೊ ಈ ಗಿಡದಲ್ಲಿ ನೋಡ್ಬೋದು ಎಷ್ಟು ಮೊಗ್ಗು ಬಿಟ್ಟಿದೆ ಅಂತ ಹೇಳಿ. ಸೀಸನ್ ಬಂತು ಅಂದರೆ ಸಾಕು, ಗಿಡದ ತುಂಬ ಮೊಗ್ಗಿರುತ್ತೆ. ಇದರಲ್ಲಿ ಚೆನ್ನಾಗಿ ಹೂವು ಕಟ್ಟುತ್ತೆ ಇದು. ಒಂದು ಸಣ್ಣ ಕಟ್ಟಿಂಗ್ ತಂದು ಹಾಕಿದ್ದು ಒಂದು ಐದಾರು ವರ್ಷ ಆಯಿತು ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿ ಅದರಲ್ಲಿ ಹೂ ಬಿಡುತ್ತೆ. ಸೊ ನೈಟು ಒಂದು ಸ್ವಲ್ಪ ಎಗ್ ಬುರ್ಜಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈರುಳ್ಳಿ ಎಲ್ಲ ಕಟ್ ಮಾಡಿ ಈ ಥರ ಹುರ್ಕೊಳ್ತಾ ಇದ್ದೀನಿ. ಸೊ ನನಗೆ ಒಂದು ಸ್ವಲ್ಪ ಮಸಾಲೆ ಎಲ್ಲ ಕಮ್ಮಿ ಇದ್ದರೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಜಾಸ್ತಿ ಏನೂ ಹಾಕಿಲ್ಲ, ಬರೀ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಹುರ್ಕೊಳ್ತಿದ್ದೀನಿ. ಸೊ ಅವಳನ್ನ ಅಜ್ಜಿ ಎತ್ಕೊಂಡಿದ್ರು, ಅಮ್ಮ ಮತ್ತು ನನ್ನ ತಮ್ಮ ಮೈಸೂರಿಗೆ ಹೋಗಿದ್ರು. ಸೊ ಹಂಗಾಗಿ ಅವಳು ಒಂದು ಸ್ವಲ್ಪ ಅವ್ರನ್ನ ಮಿಸ್ ಮಾಡ್ಕೊತಿದ್ಲ ಅಂತ ಅನಿಸುತ್ತೆ. ಅಂದರೆ ಅವಾಗ ಬಂದು ಮಾತಾಡ್ಸೋದು ಎತ್ಕೊಳ್ಳೋದೆಲ್ಲ ಮಾಡ್ತಿದ್ರಲ್ಲ. ಸೊ ಇವತ್ತಿರಲಿಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಅವಳು ಕ್ರ್ಯಾಂಕಿಯಾಗಿದ್ಲು. ಹಾಗಾಗಿ ಅಜ್ಜಿ ಎತ್ಕೊಂಡು ಆಟ ಆಡಿಸ್ತಾಯಿದ್ರು. ಸೊ ಅಷ್ಟೊತ್ತಿಗೆ ನಾನು ಒಂದು ಸ್ವಲ್ಪ ಎಗ್ ಬುರ್ಜಿ ಮಾಡ್ಕೊಳ್ಳೋಣ ಅಂತ ಈರುಳ್ಳಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಬೇಬ್ ಬೇಬ್ಸ್ ಬೇಬ್ಸ್, ನಿದ್ದೆ ನೋಡಿ ಕಣ್ಣಲ್ಲಿ ಎಷ್ಟಿದೆ ನಿಮಗೆ ನಿದ್ದೆ. ಆ ಅಮ್ಮ ಅನ್ನು ಬಾ.
ಮನೆ ತೊಟ್ಲ ನೋಡ್ತಾಳೆ, ತೊಟ್ಲ ಮಲಗಿಸ್ತಾಳೆ ಅಂತಲೇ, ತೂ ಮಲಗಿಸ್ತಾಳೆ ಅಂತ.
ಹ್ಞೂ ಗುಬ್ಬಿ ಅಮ್ಮ ಅಮ್ಮ I love you ಅಮ್ಮ. ನೀವು ಕಚ್ತಾರಿ ಕಚ್ತಾರಿ ಕಚ್ತಾರಿ.
ಎಗ್ ಬುರ್ಜಿ ಕೂಡ ರೆಡಿ ಆಯಿತು. ಸೊ ನನಗೆ ಆ್ಯಕ್ಚುಲಿ ಕೆಳಗಡೆ ಸೀಕೊಂಡಿರುತ್ತಲ್ವ, ಅದನ್ನು ತಿನ್ನೋದಕ್ಕೆ ಇಷ್ಟ, ಒಂಥರ ಚೆನ್ನಾಗಿರುತ್ತೆ ಟೇಸ್ಟ್ ಅದು. ಆಮೇಲೆ ಊಟ ಮಾಡಿಕೊಂಡು ಸೊ ಅವಳನ್ನು ಕೂಡ ಇವಾಗ ಮಲಗಿಸೋಣ ಅಂತ ಅಂದ್ಬಿಟ್ಟು ತೊಡೆ ಮೇಲೆ ಹಾಕ್ಕೊಂಡೆ. ಸೊ ಫ್ಯಾನ್ ಆಫ್ ಆಗಿಬಿಟ್ಟಿತ್ತು, ಅವಳು ಫ್ಯಾನೇ ನೋಡ್ತಾ ಇದ್ಲು ಆಫ್ ಆಗಿಬಿಟ್ಟಿದೆ ಅಂತ. ಸೊ ನಿದ್ದೆ ಮಾಡೋ ಟೈಮಲ್ಲೂ ಅಷ್ಟೇ ಫ್ಯಾನ್ ಏನಾದರೂ ಆಫ್ ಮಾಡಿದ್ರೆ ಸಾಕು ಎದ್ದು ಬಿಡ್ತಾಳೆ, ನಿದ್ದೆನೇ ಮಾಡಲ್ಲ ಅವಳು.
ಫ್ಯಾನ್ ಆಫ್ ಆಯ್ತಲ್ಲಪ್ಪ, ಫ್ಯಾನ್ ಆಫ್ ಆಗೋಯ್ತು. ಆನ್ ಮಾಡೋದು ಫ್ಯಾನ್ ಆಫ್ ಆಯ್ತಲ್ಲ. ಹ್ಞೂ ಫ್ಯಾನ್ ಬೇಕಾ? ಹ್ಞೂ ಆಫ್ ಆಯ್ತು ಬಿಡು, ಎಷ್ಟು ನೋಡ್ತೀರಾ ಪಪ್ಪು? ಬೇಕಾ ಫ್ಯಾನ್ ಹಾಕ್ಲಾ? ಚಿನ್ನಿ ಪಾಪ, ಏ ಗುಂಡು ಗೊಂಬೆ, ಫುಲ್ ಸೀರಿಯಸ್ ಆಗಿ ಫುಲ್ ಸೀರಿಯಸ್ ಆಗಿ ಫ್ಯಾನ್ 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 ನೋಡ್ತಿದ್ದೀರಾ ನೀವು? ಹ್ಞೂ ಆಫ್ ಮಾಡಲಾ? ಸರಿ ತಗೋ ಹೋಗ್ಲಿ, ಹಾಕ್ತೀನಿ ಪಾಪ.
ಹಿಡ್ಕ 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 ಬಿಡು, ಹಿಡ್ಕ ಬಿಡು. ಗುಮ್ಮನ್ನ ಗುಮ್ಮನು ಗುಮ್ಮನ ಹಿಡ್ಕ ಬಿಡು, ಹೊಟ್ಟೆ ಗುಮ್ಮನ ಹಿಡ್ಕ ಹಿಡ್ಕ ಗುಮ್ಮ ಗುಮ್ಮಣ ಹೇಳು, ಗುಮ್ಮನ್ ಮಾಡ್ತೀನಿ. ಗುಮ್ಮ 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 ಗುಮ್ಮ.
ಬಂತು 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 ಬಂತು
ಬಂದು ಕೂಡ ನಿದ್ದೆ ಬಂದಿದೆ. ಸೊ ಅವಳನ್ನ ಮಲಗಿಸ್ಬಿಟ್ಟು ನಾನು ಕೂಡ ಮಲ್ಕೊತೀನಿ. ದಿನ ನನ್ನ ರೊಟೀನ್ ಈ ರೀತಿಯಾಗಿತ್ತು. ಸೊ ಹೋಪ್ ನಿಮಗೆ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ please like, share and comment. And ಹೊಸದಾಗಿರೋದು ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಸೊ ಅದನ್ನು ಸೆಲೆಕ್ಟ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಷನ್ ಬಟನ್ನ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye, lots of love.